Hi friends, welcome to my channel. ಶಿವನು ಪಾರ್ವತಿಯು ಕೈಲಾಸದಲ್ಲಿ ಇರುತ್ತಾರೆ. ಆಗ ಇದ್ದಾಗ ಒಬ್ಬ ಋಷಿಮುನಿಗಳು ಬರುತ್ತಾರೆ. ಶ್ರಾವಣ ಮಾಸದಲ್ಲಿ ತುಂಬ ವಿಶೇಷಿತವಾಗಿ ಪೂಜೆಗಳೆಲ್ಲ ನಡೀತಾ ಇದೆ ಅಂತ ಶಿವನಿಗೆ ಹೇಳುತ್ತಾರೆ. ಭೂಲೋಕಕ್ಕೆ ಹೋಗಿ ನೀವು ಭಕ್ತರನ್ನು ನೋಡೋದಿಲ್ಲ ಸ್ವಾಮಿ ಅಂತ ಕೇಳುತ್ತಾರೆ. ಆಗ ಆ ಥರ ಕೇಳಿದ ಮೇಲೆ ಶಿವ ಹೇಳುತ್ತಾನೆ, ಶಿವಸ್ವಾಮಿಯು ಆಗ, ಶಿವಪ್ಪ, ಭಕ್ತರಿಗಾಗಿ ನಾನು ಕಾಯುತ್ತಿದ್ದೇನೆ, ನಾನು ಯಾವಾಗಲೂ ಹೋಗ್ತೇನೆ, ಶ್ರಾವಣ ಮಾಸದಲ್ಲಿ ಅವರನ್ನು ಹೋಗಿ ಕಾಯುತ್ತೇನೆ ಅಂತ ಹೇಳ್ತಾ ಇರ್ತಾರೆ. ಆದರೆ ಒಂದು ಊರಿನಲ್ಲಿ ಒಬ್ಬ ಬಡ ಕುಟುಂಬವಿರುತ್ತದೆ. ಆ ಬಡ ಕುಟುಂಬದಲ್ಲಿ ಶಿವಪ್ಪನನ್ನು ತುಂಬ ಧ್ಯಾನವನ್ನು ಮಾಡ್ತಾ ಇರ್ತಾರೆ. ಆದರೆ ಶಿವ ಪಾರ್ವತಿಯನ್ನು ಇಟ್ಟು ಪೂಜೆಯನ್ನು ಮಾಡುವುದು, ಇರೋದ್ರಲ್ಲಿ ದಾನ ಧರ್ಮ ಮಾಡುವುದು, ಯಾವಾಗಲೂ ಈ ಥರ ತಿಳ್ಕೊತಾ ಇರ್ತಾರೆ. ಆಗ ಆ ಋಷಿಮುನಿಗಳು ಬಂದು ಹೇಳುತ್ತಾರೆ, ಶಿವಪ್ಪ, ನಿನ್ನನ್ನು ತಿಳಿದುಕೊಂಡು ಒಂದು ಬಡ ಕುಟುಂಬ ಊರಿನಲ್ಲಿ ವ್ಯವಸಾಯ ಮಾಡ್ತಾಯಿದ್ದಾರೆ, ಅದರಲ್ಲಿ ಬಂದಿರತಕ್ಕಂಥ ನಿನ್ನ ಸೇವೆ ಮಾಡಲು ದಾನ ಧರ್ಮಗಳನ್ನು ಮಾಡ್ತಾಯಿದ್ದಾರೆ ಅಂತೇಳಿ ಹೇಳ್ತಾರೆ. ಆಗ ಆ ಋಷಿಮುನಿಗಳು ಆ ಥರ ಹೇಳಿದ್ದಕ್ಕೆ ನಾರದ ಬಂದು ನಾರಾಯಣ ನಾರಾಯಣ ಅಂತ ಹೇಳ್ತಾನೆ. ಆಗ ಭೂಲೋಕಕ್ಕೆ ಹೋಗಲಿಲ್ಲ ಸ್ವಾಮಿ ಶಿವಪ್ಪ ಅಂತ ಕೇಳ್ತಾರೆ. ಆಗ ಶಿವನು ಹೇಳುತ್ತಾನೆ, ನನ್ನ ಭಕ್ತನು ನನಗಾಗಿ ಏನೇನು ಮಾಡ್ತಾನೆ ಅಂತ ನಾನು ನೋಡ್ತೀನಿ, ಇಲ್ಲಿಂದ ನೋಡ್ತಾ ಇರ್ತೀನಿ ನಾನು. ಆಗ ಆ ನನ್ನ ಭಕ್ತಿಗೆ ಎಷ್ಟು ಬೆಂಬಲವಿದೆಯೋ ಇಲ್ಲ ಅಂಥೇಳಿ, ಎಷ್ಟು ಶಕ್ತಿ ಇದೆ ಅಂಥೇಳಿ ನಾನು ಇಲ್ಲಿಂದ ನೋಡಿ ಹಾ ಹೋಗ್ತೀನಿ ಅಂತ ಹೇಳ್ತಾನೆ. ಆಗ ಹೇಳಿದಾಗ ನಾರದ ನಾರಾಯಣ ನಾರಾಯಣ ಅಂತ ಹೇಳ್ತಾನೆ. ಆದರೆ ಪಾರ್ವತಿಯು ಹೇಳುತ್ತಾಳೆ, ಭಕ್ತನು ಇಷ್ಟೊಂದು ನೀವು ಬೇಜಾರು ಮಾಡಬೇಡಿ ಸ್ವಾಮಿ, ಪಾಪ ಅವ್ರು ಇರೋದ್ರಲ್ಲೇ ಏನೋ ಸಹಾಯ ಮಾಡಿಕೊಂಡು ಇರೋದ್ರಲ್ಲೇ ದಾನ ಧರ್ಮ ಮಾಡಿಕೊಂಡು ನೆಮ್ಮದಿಯಾಗಿ ಜೀವನ ಮಾಡ್ತಾಯಿದ್ದಾರೆ, ಅವ್ರಿಗೆ ನೀನು ಮತ್ತಷ್ಟು ಕಷ್ಟಗಳು ಕೊಟ್ಟು ಅವ್ರಿಗೆ ನೋವು ಕೊಡಬೇಡ ಅಂತ ಹೇಳ್ತಾಳೆ ಪಾರ್ವತಿ. ಆದರೆ ಶಿವಪ್ಪ ಹೇಳ್ತಾನೆ, ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ, ಎಷ್ಟು ಭಕ್ತಿ ಇದೆ ಅಂತ ನಾನು ಹೇಗೆ ಪಾರ್ವತಿ ತಿಳಿದುಕೊಳ್ಳೋದು, ಅದಕ್ಕೆ ನನ್ನ ಮೇಲೆ ಎಷ್ಟು ಪ್ರೀತಿ ಗೌರವ ಎಲ್ಲ ಇದೆ ಅಂತೇಳಿ ಇವಾಗ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಆಗ ಶಿವನು ಪಾರ್ವತಿಯ ವಿಗ್ರಹ ಒಂದಿಟ್ಕೊಂಡು ಫೋಟೋಗೆ ಪೂಜೆ ಮಾಡಿಕೊಂಡು ಇಶ್ ಎಷ್ಟು ಇರುತ್ತದೋ ಅಷ್ಟರಲ್ಲೇ ಊಟ ತಿನ್ನೋದು, ಅಷ್ಟರಲ್ಲೇ ಇರೋದನ್ನು ಬಡವ್ರಿಗೆ ಕೊಡೋದು, ಈ ಥರ ದಾನ ಧರ್ಮ ಎಲ್ಲ ಮಾಡ್ತಾ ಇರ್ತಾರೆ ಅವರು. ತುಂಬ ಅಂದರೆ ದೇವರು ಅಂದರೆ ಭಕ್ತಿ ಅಷ್ಟೆಲ್ಲ ಇದಿರ್ತದೆ. ಆಗ ಅವ್ರ ಮಗನಿಗೆ ಬಾಯಿ ಬರ್ತಾ ಇರಲ್ಲ ಪಾಪ, ಬಾಯಿ ಏನೂ ಮಾತಾಡೋಕ್ಕಾಗ್ತಾ ಇರಲ್ಲ. ಆಗ ದೇವರನ್ನ ಯಾವಾಗಲೂ ಅಮ್ಮನ ಕೇಳ್ಕೊತಾ ಇರ್ತಾಳೆ, ನನ್ನ ಮಗನಿಗೆ ಈ ಥರ ತುಂಬ ಕಷ್ಟ ಆಗಿದೆ, ಹೇಗಾದರೂ ಮಾಡಿ ಬಾಯಿ ಬರೋ ಥರ ಮಾಡಪ್ಪ ಶಿವಪ್ಪ ಅಂತೇಳಿ ಕೇಳ್ಕೊತಾ ಇರ್ತಾರೆ. ಅವ್ರಿಗೆ ಇನ್ನಷ್ಟು ಕಷ್ಟಗಳು ಕೊಟ್ಬಿಡ್ತಾನೆ ದೇವರು. ಆಗ ಶಿವಪ್ಪ ಇನ್ನಷ್ಟು ಕಷ್ಟಗಳು ಕೊಟ್ಟಾಗ ಪಾರ್ವತಿ ದೇವಿ ಹೇಳ್ತಾಳೆ, ನೀವು ಆ ಭಕ್ತರಿಗೆ ಅಷ್ಟೆಲ್ಲ ಕಷ್ಟಗಳು ಕೊಡ್ತಾ ಇರೋದು ನನ್ನಿಂದ ನೋಡೋಕ್ಕಾಗ್ತಾ ಇಲ್ಲ ಸ್ವಾಮಿ ಅಂತ ಹೇಳಿದಾಗ, ಆಗ ಪಾರ್ವತಿ ದೇವಿ ಹೋಗಿ ಅವ್ರಿಗೆ ಒಂದು ಕಣಿ ಹೇಳೋ ಅಮ್ಮನ ಥರ ಮನೆ ಹತ್ರ ಹೋಗಿ ಹೇಳ್ತಾಳೆ, ಅಮ್ಮ ನೀವು ಇಷ್ಟೆಲ್ಲ ಕಷ್ಟಪಟ್ಟು ಇರೋದೆಲ್ಲ ದಾನ ಧರ್ಮ ಮಾಡ್ಕೊಂಡು ಹೋಗ್ತಾ ಇದ್ದೀರಾ, ಆದರೆ ಸುಳ್ಳು ಮೋಸ ದಗ ಏನು ಹೇಳ್ದೆ ಈ ಥರ ನಿಜವಾಗ್ಲೂ ನೀವು ಈ ಥರ ಮಾಡ್ತಾಯಿದ್ದೀರಾ, ಆದರೆ ನೀವು ಈ ಥರ ಮಾಡ್ತಾರೋ ಸೇವೆ ಎಲ್ಲರಿಂದ ಮಾಡೋದಕ್ಕಾಗಲ್ಲ ಅಂತ ಹೇಳಿದಾಗ, ನಾವು ಶಿವಪ್ಪನ ಭಕ್ತರು, ನಾವು ಶಿವಪ್ಪನಿಗಾಗಿ ನಾವು ಇರೋದು, ಆ ಶಿವಪ್ಪ ನಮ್ಮನ್ನು ಯಾವಾಗ ಕರುಣಿಸ್ತಾನೋ ಗೊತ್ತಿಲ್ಲ ತಾಯಿ, ಆ ಶಿವಪ್ಪ ಬಂದು ನೋಡಲೇಬೇಕು ನಾನು ಅಂತ ಹೇಳ್ತಾನೆ. ಹಾಗಾದರೆ ನೀವು ಶಿವನ ಧ್ಯಾನವನ್ನು ಮಾಡಿ ಭಕ್ತಿಯನ್ನು ಮಾಡಿ ಆವಾಗ ಶಿವಪ್ಪ ಬರ್ತಾರೆ ಅಂತ ಹೇಳಿದಾಗ ಶಿವಪ್ಪನ ಧ್ಯಾನವನ್ನು ಮಾಡಿಕೊಂಡು ಕತೆಗಳು ಭಜನೆಗಳು ಕೀರ್ತಿಗಳನ್ನು ಹಾಡ್ತಾ ಇದ್ದಾಗ ಆಗ ಕಣ್ಮುಚ್ಕೊಂಡು ಹಾಡ್ತಾ ಹಾಡ್ತಾ ಹಾಗೆ ನಿದ್ದೆ ಹೋದಾಗ ಶಿವಪ್ಪ ಪಾರ್ವತಿನೂ ನಿಜ ರೂಪದಲ್ಲಿ ಆಗ ಪ್ರತ್ಯಕ್ಷರಾಗ್ತಾರೆ. ಆಗ ಪ್ರತ್ಯಕ್ಷರಾದಾಗ ಅಯ್ಯಪ್ಪನಿಗೆ ಹೇಳ್ತಾರೆ. ಆಗ ಮೂಗವಾಗಿರ್ತಾನೆ ಮಗ, ಮಾತು ಬರ್ತಾ ಇರಲ್ಲ ಮಗನಿಗೆ, ಆಗ ಮಾತು ಬರೋ ಥರ ಆಗುತ್ತದೆ. ಅವ್ರ ಕುಟುಂಬನೆಲ್ಲ ಚೆನ್ನಾಗಿ ನೋಡ್ಕೊತಾರೆ ಶಿವಪ್ಪ. ಆಗ ಶಿವಪ್ಪ ಹೇಳ್ತಾನೆ, ನಾನು ನಿನಗೋಸ್ಕರ ಭಕ್ತರಿಗೋಸ್ಕರ ನಾನಿರೋದು, ಭಕ್ತರು ನನಗೆ ಎಷ್ಟು ಸೇವೆ ಮಾಡ್ತಾರೆ ಎಷ್ಟು ಮಾಡ್ತಾರೋ ಇಲ್ವೋ ನೋಡೋಣ ಅಂಥೇಳಿ ನಾನು ಆದಷ್ಟು ಕಷ್ಟಗಳನ್ನು ಕೊಡ್ತೀನಿ, ಆ ಕಷ್ಟಗಳೆಲ್ಲ ನಿಭಾಯಿಸಿ ನನ್ನ ಸೇವೆ ಮಾಡ್ತಾರಲ್ಲ ಹಾಗೆ ನಾನು ಅವ್ರಿಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದಾಗ ಆಗ ಶಿವಪ್ಪನಿಗೆ ಕಾಲಿಗೆ ಪಾರ್ವತಿ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಆಗ ಬೇಡ್ಕೊತಾರೆ. ನೋಡಿ ಫ್ರೆಂಡ್, ನಾನು ಹೇಳಿರೋ ಕತೆ ಏನಾದರೂ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.